ಸ್ನೇಹಿತರಾದಂತಹ ಸೊಸೈಟಿ ಮಂಜು ಅವರ ಹುಟ್ಟುಹಬ್ಬ ಇವತ್ತು. ಎಲ್ಲ ಸ್ನೇಹಿತರು, ಈ ಬಡಾವಣೆಯ ಹಿರಿಯರು ಎಲ್ಲರೂ ಸೇರಿ ಒಂದು ಸಡಗರ ಸಂಭ್ರಮದಿಂದ ಅವರ ಮನೆಯ ಮಗನ ಹುಟ್ಟುಹಬ್ಬದ ರೀತಿಯಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ. ಬಹಳ ಸಂತೋಷ ಆಗಿದೆ. ಜನಾನುರಾಗಿಯಾಗಿ ಜನಪರವಾದಂತಹ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ಜನಗಳ ಕಷ್ಟಗಳಿಗೆ ಸ್ಪಂದಿಸ್ತಾ ಬಂದಿರತಕ್ಕಂತಹ ಮಂಜುನಾಥ್ ಅವರ ಹುಟ್ಟುಹಬ್ಬದಲ್ಲಿ ನಾವೆಲ್ಲ ಭಾಗಿಯಾಗಿದ್ವಿ. ಭಗವಂತ ಅವರಿಗೆ, ಅವರಿಗೆ ಕುಟುಂಬಕ್ಕೆ ಹೆಚ್ಚಿನ ಒಂದು ಸಾಮರ್ಥ್ಯವನ್ನು ಕೊಟ್ಟು ಅವರಿಗೆ ಇನ್ನೂ ಒಳ್ಳೆಯ ಸ್ಥಾನಮಾನಗಳು ಲಭ್ಯ ಆಗಿ ಜನಪರವಾದಂತಹ ಕಾರ್ಯಕ್ರಮವನ್ನು ಮಾಡುವಂತಾಗಲಿ ಅಂತ ನಾವೆಲ್ಲರೂ ಕೂಡ ಆಶಿಸೋಣ. ನಮಸ್ಕಾರ.
ಅಣ್ಣ ಮಂಜಣ್ಣನವರು ಇಲ್ಲಿ ಇಟ್ಮುಣಲ್ಲಿ ತುಂಬ ಬಡ ಬಗ್ಗರಿಗೆ ಮತ್ತು ಮಕ್ಕಳಿಗೆ ಎಲ್ರಿಗೂ ತುಂಬ ಅನುಕೂಲ ಮಾಡಿಕೊಡ್ತಾರೆ. ಅವರು ಒಳ್ಳೆ ಮನಸ್ಸು, ಒಳ್ಳೆ ಹೃದಯ ಇದೆ. ಅವರ ದೇವರು 100 ವರ್ಷ ಆಯುಸ್ಸು ಆರೋಗ್ಯ ಕೊಟ್ಟು ಅವ್ರ ಮನೆಗೆಲ್ಲ ಕುಟುಂಬಕ್ಕೆಲ್ಲ ಕೊಟ್ಟು ಕಾಪಾಡಲಿ ಅಂತ ನಾವು ದೇವ್ರನ್ನ ಕೇಳ್ಕೊತೀವಿ.
ಸರ್, ಏನಿಲ್ಲ.
ಶಾಲೊಬ್ಬ.
ಈ ವರ್ಷ ನಮ್ಮೆಲ್ಲ ಗೆಳೆಯರು, ನಾವು ಆ್ಯಕ್ಚುಲಿ ಹೊರಗಡೆ ಹೋಗ್ಬೇಕಾಯ್ತು. ಈ ವರ್ಷ ಪ್ರತಿ ವರ್ಷವೂ ಇಲ್ಲೇ ಆಚರಣೆ ಮಾಡ್ತಾಯಿದ್ದು. ಇದ್ದಕ್ಕಿದ್ದಂಗೆ ನಮ್ಮ ಸ್ನೇಹಿತರೆಲ್ಲರೂ ಇಲ್ಲ, ಬೆಳಗ್ಗೆ ಇಲ್ಲಿದ್ದು ತಿಂಡಿ ತಿಂದು ಆಮೇಲೆ ನೀವು ಹೊರಡಿ ಅಂದರು. ಅದಕ್ಕೋಸ್ಕರ ಒಂದು ತಿಂಡಿ ಕಾರ್ಯಕ್ರಮ ಮಾಡಿ ನಮ್ಮೆಲ್ಲ ಸ್ನೇಹಿತರು, ನಮ್ಮ ಕಾರ್ಯಕರ್ತರು, ನಮ್ಮ ಬಂಧುಗಳು, ಅಣ್ಣ ತಮ್ಮಂದಿರೆಲ್ಲ ಏನಿದ್ದಾರೆ ಅವ್ರ ಆಶೀರ್ವಾದ ತೊಗೊಂಡು ನಾವು ಆಚೆ ಹೋಗ್ತಾ ಇದ್ದೀವಿ. ನನಗೆ ಅವರು MLA ಆಗೋಕ್ಕಿಂತ ಮುಂಚೆ ಸ್ನೇಹಿತರು. ಆ ಸ್ನೇಹನ ನಾವು ಇವತ್ತವರು ಅವರು MLA ಆದ್ರೂ, 3 ಸಾರಿ ಗೆದ್ದಿದ್ರು, ಆ ಸ್ನೇಹನ ಅವರು ಉಳಿಸ್ಕೊಂಡಿದ್ರೆ ನಾವು ಹಂಗೆ ಉಳಿಸ್ಕೊಂಡು ಹೋಗಿದ್ವಿ.
ವಾರ್ಡಿನ
ಹೊಸಕೆರೆಹಳ್ಳಿ ವಾರ್ಡಿನಲ್ಲಿ ಸೊಸೈಟಿ ಮಂಜು ಅವರ ಹುಟ್ಟುಹಬ್ಬದ ದಿನ ಇವತ್ತು. ಏನಂದರೆ ಸರಳವಾಗಿ ಆಚರಿಸ್ಕೊಂತ ಇದ್ದೀವಿ ಈ ವರ್ಷ. ಪ್ರತಿ ವರ್ಷ ಆಚರಿಸ್ತೀವಿ. ಒಂದು 200ರಿಂದ 250 ಜನಕ್ಕೆ ಉಪಹಾರ ಮಾಡಿ, ನಮ್ಮ ರವಿ ಸುಬ್ರಹ್ಮಣ್ಯ ಅವರು, ಆರ್ ಅಶೋಕ್ ಅವರು ಬರಬೇಕು, 10:30 11 ಗಂಟೆ ಆಗುತ್ತೆ ಬರುತ್ತೆ ಅಂದರು. ಆಗಲೇ ಅಂದ್ಬಿಟ್ಟು ಇವಾಗ ರವಿ ಸುಬ್ರಹ್ಮಣ್ಯ ಬಂದು ಕೇಕ್ ಕಟ್ ಮಾಡಿ ಅವ್ರನ್ನ ಇದು ಮಾಡಿದ್ದಾರೆ. ಸೊ ಸೊಸೈಟಿ ಮಂಜು ಅವ್ರಿಗೆ ನಾವು ಕೇಳ್ಕೊಳೋದು ಏನಂದರೆ, 35-40 ವರ್ಷಗಳಿಂದ ಜನಗಳ ಪರವಾಗಿ ನಿಂತು ಹೋರಾಡ್ತಾ ಇರೋಂಥ ವ್ಯಕ್ತಿ ಅಂದರೆ ಪದ್ಮನಾಭನಗರ ವಾರ್ಡಿನಲ್ಲಿ ಸೊಸೈಟಿ ಮಂಜು ಬಿಟ್ಟರೆ ಬೇರೆ ಯಾರೂ ಇಲ್ಲ ಅಂತ ನಾನು ಒಪ್ಕೋತೀನಿ. ಅದರಿಂದ ನಾವು ಹೇಳೋದೇನೆಂದರೆ, ಅವರಿಗೆ ಮುಂದೆ ಬರೋ ಮಹಾನಗರ ಪಾಲಿಕೆಯಲ್ಲಿ ಅವ್ರಿಗೆ ಒಂದು ಅವಕಾಶ ಕೊಡಬೇಕು ಅಂತ ನಾವು ಅಶೋಕ್ ಸಾಹೇಬ್ರಲ್ಲಿ ಮನವಿ ಮಾಡ್ಕೊತೀವಿ. ಈ ಜನಗಳ ಪರವಾಗಿ ಮನವಿ ಮಾಡ್ಕೊತೀವಿ. ಇದನ್ನ ಅವರು ಮನದಾಳದಲ್ಲಿ ಇಟ್ಕೊಂಡು ಮಂಜು ಅವ್ರನ್ನ ಈಗಿದ ನಾವು ಅವ್ರಿಗೊಂದು ಕೌನ್ಸಿಲರ್ಸ್ ಟಿಕೆಟ್ ಕೊಡಬೇಕು ಅಂತ ಮಾತಾಡ್ತೀವಿ.